ಇದನ್ನು ನೀರಂತಾರೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Divya jayanand. ಎಲ್ಲರೂ ಹೇಗಿದ್ದೀರಾ? Happy Sunday. And ಇವತ್ತು ಸಂಡೇ ಅಂದ ಕೂಡಲೇ ಎಲ್ರಿಗೂ ಅನ್ಸುತ್ತೆ ಎಲ್ಲಾದರೂ ಹೋಗೋಣ, ಜಾಲಿ ಮಾಡೋಣ, ವೆಕೇಶನ್ ಪ್ಲ್ಯಾನ್ ಮಾಡ್ತೀರಾ ಆ್ಯಂಡ್ ಹೋಗ್ತೀರಾ ಕೂಡ. ಹಾಗೆ ಹೋದ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ ಐಲ್ಯಾಂಡ್ ತೋರಿಸ್ತೀನಿ ಕಾರ್ವಿಕೇರಿದು ಅಂತ. ಸೊ ನಾವಿವತ್ತು ಹೊರಟಿದ್ದೀವಿ
ಐಲ್ಯಾಂಡ್.
ಸೊ ಅಲ್ಲಿ ಹೋಗಿ ಏನೆಲ್ಲ ಫನ್ ಮಾಡೋಣ ಅಂತ ನಿಮ್ಗೆ ತೋರಿಸ್ತೀನಿ. ನಮ್ಮ ಇವತ್ತಿನ ಸಾರಥಿ ಜಯಾನಂದ್.
ನಿನ್ನೆ ಮಾತಾಡಿ ಅಂದ್ರೆ ಮಾತಾಡ್ಲಿಲ್ಲ ಅಲ್ಲ.
ಹೌದು.
ಏ ಏನೆಲ್ಲ ತಗೊಂಡ್ ಬಂದಿದ್ದೀರಾ ಎಲ್ಲರೂ?
ಸ್ನಾಕ್ಸ್ ಮತ್ತೆ ಜ್ಯೂಸ್, ಹಾಗೆ
ಅಷ್ಟೇನಾ?
ಬಾಯ್ಲ್ಡ್ ರೈಸ್ ಮತ್ತೆ ಮಟನ್ ಸಾರ್, ಬಿರಿಯಾನಿ.
ನೀರು ಮತ್ತೆ ಹಗ್ಗ,
ಮತ್ತೆ ಲೋಟ.
ಎಲ್ಲ ಹೌದು. ಶಮಿಕಾ ಹಗ್ಗ ಏನು?
ಹಗ್ಗ ಜಗ್ಗಾಟ ಆಡೋಕೆ ಹಗ್ಗ.
ಒಬ್ಬ ನಾನೇನೋ ಅನ್ಕೊಂಡೆ.
ಫುಲ್
ಜಾಲಿ ಜಾಲಿ, ಅಪ್ಪನ್ ದುಡ್ಡೆಲ್ಲ ಖಾಲಿ.
ಜಾಲಿ ಜಾಲಿ ಫುಲ್ ಜಾಲಿ.
ಎಲ್ರು ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ತುಂಬಾ
ಕುಷ್ಟಿ, ನೀನು ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀರಾ?
ಸಿಕ್ಕಾಪಟ್ಟೆ. ನನಗೆ ತಾವಾಗಿ ಮಟನ್ ಸಾರು ಖಾಲಿ ಮಾಡ್ತೀನೋ ಅನ್ನಿಸ್ತಿದೆ.
ಲಿಪಿ, ಈಗ ಶಾರದೆ ನಮಗೆಲ್ಲ ವೈಟ್. ಇವತ್ತುಂಟಲ್ಲ, ನಾವು ಹೋಗ್ತಿದ್ದೇವೆ ಐಲ್ಯಾಂಡ್ಗೆ. ಮತ್ತೆ ನಂಗೆ ಬರೋದಿಲ್ಲ.
ನಾನು ಆಲ್ರೆಡಿ ಅದನ್ನು ಹೇಳಿ ಆಯ್ತು.
ಚಪ್ಪಾಳೆ.
ನಾನು ಪೋರ್ಚುಗೀಸ್ ಭಾಷೆ ಮಾತಾಡುದು ಗೊತ್ತುಂಟ ನಿಮ್ಗೆ?
ಬನ್ನಿ
ಇದನ್ನು ನೀರಂತಾರೆ. ಬನ್ನಿ ಬನ್ನಿ.
ಗೌಡ್ತಿ ಇವರು,
ಭವ್ಯ ಗೌಡ್ತಿ.
ಮಾಂಸ.
ಇದೆಲ್ಲ ಇಲ್ಲಿ ಸಿಗುತ್ತೆ ನಿಮಗೆ.
ಕರ್ವಿ ನೋಡು,
ಹಾ, ಅದು ಸಿಗುತ್ತೆ ನಿಮಗೆ. ನೀವು ಬೇಕಿದ್ರೆ ಇಲ್ಲಿ ಬಂದು ಕಲೆಕ್ಟ್ ಮಾಡ್ಕೋಬೋದು.
ಎಷ್ಟು ವಿಶಾಲವಾಗಿ ಫೀಲ್ ಆಗ್ತಿದೆ ಅಲ್ವಾ? ಫೀಲ್ ಅಷ್ಟು ವಿಶಾಲವಾಗಿ ವಿಶಾಲವಾಗಿ ಫೀಲ್ ಆಗ್ತಿದೆ.
ಎಷ್ಟು ವಿಶಾಲವಾಗಿದೆ.
ನೀವು ಬೋಟಿಂಗಲ್ಲೆಲ್ಲ ಹೋಗಿದ್ರೆ ನಿಮಗೆ ಅದು ಸ್ಪೀಡಾಗಿ ಹೋಗುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಬರುತ್ತೆ, ಈ ಥರ ಆ ಥರ ಎಲ್ಲ ಆಗುತ್ತೆ. ಬಟ್ ನೀವು ಇದೇ ಥರ ದೋಣಿಯಲ್ಲಿ ರಿವರ್ನ ಹೀಗೆ ನೋಡ್ತಾ ಹೋದರೆ, I mean ವಾಯು ವಿಹಾರ ಮಾಡಿದರೆ ನಿಮಗೆ ತುಂಬ ಅಂದರೆ ತುಂಬಾ ರಿಲ್ಯಾಕ್ಸೇಷನ್ ಸಿಗುತ್ತೆ. ಅಕಸ್ಮಾತ್ ನಿಮಗೂ ಈ ಥರ ಬೋಟಿಂಗ್ ಹೋಗಬೇಕಾದ್ರೆ ನಾನು ಕೆಳಗಡೆ ನಂಬರ್ನ ಮೆನ್ಷನ್ ಮಾಡ್ತೀನಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಬರ್ಬೋದು.
ಸ್ಟಾರ್ಟ್.
ಅಂತೂ ಇಂತೂ ನಾವು ನಮ್ಮ ಡೆಸ್ಟಿನೇಷನ್ ಇನ್ನೇನು ರೀಚ್ ಆದ್ವಿ. ಆ್ಯಂಡ್ ನಿಮಗೂ ಈ ಥರ ಇಲ್ಲಿ ಬರಬೇಕು ಅಂತ ಅನಿಸಿದರೆ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಎಲ್ಲ ಮೆನ್ಷನ್ ಮಾಡಿರ್ತೀನಿ. ಆ್ಯಂಡ್ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಫುಲ್ ಡೀಟೇಲನ್ನು ಕೊಡ್ತಾರೆ.
ಬಂತು ಬಂತು.
ಎಲ್ಲ ಬಂತು.
ನೀನ್ ನಂಗೆ ಅಂತ ತೋರಿಸ್ದೆ ಮಾಡ್ತಿ.
ಚಂದ ಅಲ್ಲ ನೀನು? ಅರೆ ಸ್ವಲ್ಪ ಮಂದ.
ನೋಡು ನೋಡು ಎಂತ
ಎಂತ ಎಂತ ಕುಷ್ಟಿ?
ಚಂದ ಗಾಂಪಿ.
ಏ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ, ಇವಳು ನೋಡಿ ಇಲ್ಲಿ ಮಲ್ಕೊಂಡಿದ್ದಾಳೆ.
ಯಾವಾಗ್ಲೂ ಇದೇ ಆಯ್ತು.
ಕುಯ್.
ಏ ಲೇಖ.
ಏ ಬಂದು ಮಾರ್ರೆ ನೀನು. ನಾನೇ ನನ್ನ ದೊಡ್ಡಪ್ಪ ನಿಂಗೆ ಹೆಲ್ಪ್ ಮಾಡ್ತೇನೆ. ಎಷ್ಟು ಇದು ಉಂಟು ನೋಡು.
ಈ ಬಿಸಿಲಲ್ಲಿ ನಾವೆಲ್ಲ ಊಟ ಕೂತ್ಕೊಳ್ಳುದಾ?
ನಾವೆಲ್ಲ ಊಟ ಕೂತ್ಕೊಳ್ಳುದಾ? ಇಲ್ಲ, ನಿಂಗೋಸ್ಕರ ಮಳೆ ಬರ್ತದ. ಮಳೆ ಅಂದ್ರೆ ನಂಗೆ ಇಷ್ಟನೇ ಇಲ್ಲ, ನೀನ್ ತರ್ಸ್ಕೊ ಮಳೆ. ಮತ್ ಬಿಸಿಲು ಬೇಡ ಅಂತೆ, ಮಳೆಯೂ ಬೇಡ ಅಂತೆ. ಇದು ನೆರಳು ಬೇಕು.
ಆ
ಅಲ್ಲಿ ನೋಡಿ, ಬೋಟಿಂಗ್ ಆಗ್ತಿದೆ.
ಹಚ್ಚೋಡು. ದಿವ್ಯಕ್ಕ ಅನಿತಾ ಹಚ್ಚೋಡು ಅಂತ ಅವ್ರಿಗೆ ನನಗೆ ಕಡೆ.
ಬೇಕಿತ್ತು ಜಾಗ ಹೃದಯ.
ಹೃದಯ ಮೌನ ಸಾಲ.
ಇದೇ ಐಲ್ಯಾಂಡ್.
ಶಿಕನ ಚಹಾ ಬೇಕಾ? ವಿಡಿಯೋ ಕಾಡ.
ಸೊ ಹಗ್ಗ ಜಗ್ಗಾಟಕ್ಕೆ ಇವಾಗ ರೆಡಿ ಆಗ್ತಾ ಇದೆ. ಸೊ ನೀವು ನೋಡ್ತಿರ್ಬೋದು ಇದೇ ಐಲ್ಯಾಂಡ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಆ್ಯಕ್ಚುಲಿ ಇದ್ರ ಒಳಗೆ ಸಹ ನಾವು ಹೋಗ್ಬೋದು and drinks party whatever. But ಏನು ಗೊತ್ತಾ, ಹಾಳು ಮಾಡಬೇಡಿ ಯಾವುದನ್ನು, ಪರಿಸರನ ಕ್ಲೀನಾಗಿ ಇಟ್ಕೊಳ್ಳಿ. ಆವಾಗ ನಿಮಗೆ ಅಬ್ಜೆಕ್ಷನ್ ಬೀಳಲ್ಲ, ಹೋಗ ಹೋಗಬಾರ್ದು ಹಾಗೆ ಅಂತೆಲ್ಲ ಹೇಳಿ.
ನೋಡಿ ಗಾಯ್ಸ್,
ಆ ನೋ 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 ನೋ. ಹಾಂ.
ನೋಡ್ಕೊಳ್ಳಿ. ಸ್ಟಡಿ ಗೋ. ಸೊನ್ನೆಕಾಯಿ.
ಮತ್ತೆ ಈ ಟೀಮ್ ವಿನ್ ಆಗಿದ್ದಾರೆ.
ನಾನು ಹೇಳಿಲ್ವಾ, ಒಬ್ಳೆ ಗೇಮ್ ಅಂತ ತಗೊಂಡೋಗಿಲ್ಲ ಅವಳು ಲಿಪಿಕಾ.
ಹಾಯ್.
Ready, one, two, three, come on! Chal, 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 chal. Come on, come on, come on, come on, come on, come on. अरे,
ಆ, ಎಲ್ರು ರೆಡಿ ಇದ್ದೀರಾ? ರೆಡಿ ಎಲ್ರು?
Ready, ready, one, two, three, come on! Come on, come on, come on,
ಈಗ ಟೀಮ್ ವಿನ್ ಆಗಿದ್ದಾರೆ ದಿವ್ಯಕ್ಕಂದು.
ಶಮ್ಮಿ ಬಡಿ ರಾವತ್ ಅಂಗ್ಫಡೈತೆ ಗುಂತುನ್ ಗೀತಾ.
Ready, steady,
S.
Ready.
ಸೊನ್ನಕ ಲೇಖ, ಕಮಾನ್ ಲೇಖ, ಸೊನ್ನಕ ನಿಧಿ, ಕಮಾನ್. ಎಸ್ ಲೇಖ, ಸೊನ್ನಕ ಲೇಖ. ಆಕ್ಚುಲಿ ಎಲ್ಲರ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂದ್ರೆ ಲಿಪಿಕಾ ಇರೋ ಟೀಮ್ ವಿನ್ ಆಗುತ್ತಂತ, but you guys prove it.
ಅವನಾ ಅವನಾ ಟೂ ಒನ್.
Nidhi, Lekha.
Nidhi first, Lekha second.
Lekha Second.
So ನಾವಿವಾಗ ಐಲ್ಯಾಂಡ್ ಕಡೆ ಬಂದಿದ್ದೀವಿ. ಆ್ಯಕ್ಚುಲಿ ಅಲ್ಲಿ ಹೊರಟಿದ್ದೀವಿ ಊಟಕ್ಕೆ ಅಂತ.
ಅಯ್ಯಪ್ಪ, ಸಾಕಾಯ್ತು.
ಲೇಖ
ಸಾಕು
ಪಾಪ ಬಡವ, ಹಂಗೆ ಇಲ್ಲ, ಚಡ್ಡಿ ಇಲ್ಲ.
ಇಲ್ಲ, ಎತ್ತಕ್ಕಾಗ್ತಿಲ್ಲ, ಭಾರ ಆಗ್ತಿತ್ತು ನಂಗೆ. ಯಾವ್ದು ಹಿಡ್ಕೊಂಡು ಹೊಂಟಿದ್ದೀನಿ.
ಹೋ
ಶೀ ಅಕ್ಕ, ಯಾಕೋ ಕೀಡಿ ಗ್ರೇಟ್ ಅನ್ಬೇಕು ಗೊತ್ತಾ ನಮ್ಗೆಲ್ಲ.
<laughs> ಇದು ನೋಡಿ, ಓ ಬ್ಯೂಟಿಫುಲ್ ರಾಗ. ಚಿಕ್ಕ ಚಿಕ್ಕದು ಫುಲ್ ಅದೇ ಇದೆ ಅಂತ ಪಾಪಿಗಳು ಬಂದು ಅವ್ರ ನೆಮ್ಮದಿನ ಹಾಳು ಮಾಡ್ತಾ ಇದ್ದೀವಿ. ಸಿ, ವಾವ್, ನೋಡಿ, ಯಾರಾದರೂ ಪ್ರೀ ವೆಡ್ಡಿಂಗ್, ಪೋಸ್ಟ್ ವೆಡ್ಡಿಂಗ್ ಅಂತ ಏನಾದರೂ ಫೋಟೋ ಶೂಟ್ ಮಾಡೋದಿದ್ರೆ ಒಂದು ಸಖತ್ತಾಗಿರೋ ಪ್ಲೇಸ್ ಇದು. ನೋಡ್ಬೋದು ನೀವು, ಫುಲ್ ಆಫ್ ಮರ ಇದು, ಮ್ಯಾಂಗ್ರೋವ್. ನಾನು ಚಿಕ್ಕವರಿರ್ಬೇಕಿದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಟೈಮ್ ಬಂದಿದ್ದೀವಿ. ಹೋಗ್ತಾ ಹೋಗ್ತಾ ತುಂಬ ಬ್ಯುಸಿ ಆಗೋದ್ವಿ ಲೈಫಲ್ಲಿ, ಸೊ ಬರ್ಲಿಕ್ಕೆ ಆಗಿರಲಿಲ್ಲ. ಫಾರ್ ಲಾಂಗ್ ಟೈಮ್ ಇವಾಗ ಬಂದಿದ್ದೀನಿ. ಸೌದೆ ಬೇಕೇ ಇದ್ದರೆ ಇಲ್ಲಿಂದಲೇ ಬಂದು ತೊಗೊಂಡು ಹೋಗ್ತಿದ್ವಿ. ಇದು ನೋಡಿ, ಒಣ ಸೌತೆ ಸಿಗುತ್ತೆ.
ನೋಡಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡ್ತಿದ್ದಾರೆ.
ಮಟ್ ಮಟನ್ ಮಟ್ ಮಟನ್
ನೀನ್ ಮಾಡುದಿಲ್ವನಾ?
ನೋಡಿ, ಇಲ್ಲಿ ಮಟನ್ ಊಟ ಮಾಡ್ತಿದ್ದಾರೆ ಇವರು.
ಮಟನ್
ನೋಡಿ ಇವರು, ನೋಡಿ ಊಟ ಮಾಡ್ತಿದ್ದಾರೆ ಎಲ್ಲರೂ.
ಬಪ್ಮಕ್ಕಿಗೆ ಮಟನ್ ಪೀಸ್ ಎಲ್ಲ ದಿನ. ನಂದು ವೆಜ್ಜು.
ವೆಜ್ಜು, ಇದು ನಾನ್ ವೆಜ್ಜು ನೋಡಿ.
ಮಟ್ ಮಟನ್ ಮಟ್ ಮಟನ್ ಸ್ಪೆಷಲ್ ಮಟನ್. ಇವರಿಗೆಲ್ಲ ಕರ್ಕೊಂಡು ಬಂದದಕ್ಕೆ ನಂಗೆ ಫುಲ್ ಮಟನ್ ಕೊಟ್ಟಿ.
ಕಬಾಬ್.
ಬಿಂದು ಮನೆಗೆ ಹೋಗುವಾಗ ತಿನ್ನೋಕೆ ಇಟ್ಕೊಂಡಿದ್ದಾಳೆ. ಬಿಂದು, ಒಂದ್ ಕ್ವಶನ್, ನಿಂಗೆ ಯಾಕೆ ಕಬಾಬ್ ಅಂತಾರೆ?
ಅವ್ರು ಕಬಾಬ್ ತರ ಇದ್ದಾರೆ ಅದಕ್ಕೆ. ನಿಮಗೂ ಬೇಕಾ? ಹೋಗಿ ಹೋಟ್ಲಿಗೆ ಹೋಗಿ ತಗೊಂಡು ಬನ್ನಿ ಆಯ್ತಾ? ವೆರೈಟಿ ವೆರೈಟಿ ಸಿಗುತ್ತೆ ಅಲ್ಲಿ. ನಿಜ, ನಾವು ಕೊಡುದಿಲ್ಲ.
ಯಾವ ಬಿರಿಯಾನಿ ನಿಂದ?
ಕುಷ್ಕ.
ನೀವು ಬನ್ನಿ ಇಲ್ಲೇ, ಹ್ಮ್ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ.
ನಿಮ್ಮವರನ್ನು ಕರೆತನ್ನಿ.
ಆ್ಯಂಡ್ ನೀವು ಬಂದು ಇಲ್ಲೇ ಬೇಯಿಸ್ಕೊಂಡು ತಿನ್ನಿ. ತಂದೂರಿ ಚಿಕನ್ನು, ಮೀನು ಫ್ರೈ ಮಾಡ್ಕೊಂಡು ತಗೊಂಡು ಬನ್ನಿ, ತಿನ್ನಿ, ಸಖತ್ತಾಗಿರುತ್ತೆ.
ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕಲ್ಲ ಅದು.
ಹ್ಮ್ ಹ್ಮ್
ಸ್ವಲ್ಪ ಕಬಾಬ್.
ಹ್ಞೂ
ಯಾರು ನೋಡುದಿಲ್ಲಲ್ಲ, ಸ್ವಲ್ಪ ಆಚೆಗೆ ಸ್ವಲ್ಪ ಈಚೆಗೆ ಇದ್ರೆ.
ಹ್ಮ್ ಹ್ಮ್
ಅಂತ
ಹ್ಮ್
ಹ್ಮ್
ಸರಿ ಮಾಡು, ಸರಿ ಮಾಡು, ಹಂಗೆ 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 ಮಾಡು.
ನೋಡು.
ಹಾ ನೋಡು.
ಆ ಯಬ್ಬಾ, ಹಾ ಆ ಈಗ ನಿಧಿ ನಿಧಿ
ಅರ್ಧ ನಾನು ಅರ್ಧ ಕೆಳಗೆ ಬಿದ್ದಿದೆ. ಮಗೆಲಿತ್ಲೇಸ
ರೆಡಿ. ಎಸ್, ಇದು ಸ್ಟೈಲ್ ಅಲ್ಲಿ ಊಟ ಮಾಡ್ದಂಗಾಯ್ತು.
ಕೊಂಗಟಾರ್ ಜೈಲೇ ವರ್ಜಲ್ಲ.
ಹಾಗಲ್ಲ.
ನಮ್ಮ ದೀಪಿಕಾ ಮಾಡಿ ತೋರಿಸ್ತಾಳೆ. ಆ ಕಮಾನ್.
ಈಗ ನೋಡಿ, ನಾನ್ ಮಾಡಿ ತೋರಿಸ್ತೆ.
ಹ್ಮ್ ಇದೆ ಎಂತ ಮಾಡ್ತಿ? ವಾವ್, ನಿನ್ನ ಅಪ್ಪನ ಹೆಸರೆಂತ?
ಕುಷ್ಟಿ,
ಸರಿಯಾಗಿ ತಿಂದ್ವಿ ನಾವು. ಚಿಕನ್ ಊಟ ಆಯ್ತು.
ನಿಮ್ಗೊಂದ್ ಮಾ ನಿಮ್ಗೆಲ್ಲ ನಿಮ್ಗೆಲ್ಲ ಒಂದ್ ಮಾತು ಹೇಳ್ತೀನಿ ಕೇಳಿ. ನಿಜವಾದ ನೆಮ್ಮದಿ ಆಕ್ಚುಲಿ ಎಲ್ಲೂ ಸಿಗಲ್ಲ, ನಮ್ಮಲ್ಲೇ ಸಿಗೋದು. ಯಾವಾಗ ನಾವು ನಮ್ಮನ್ನ ಇಷ್ಟಪಡೋಕ್ ಸ್ಟಾರ್ಟ್ ಮಾಡ್ತೀವೋ ಆವಾಗ ನೆಮ್ಮದಿ ಅನ್ನೋದು ನಮ್ಮನ್ನ ಹುಡ್ಕೊಳ್ತಾ ಬರುತ್ತೆ. ಏನ್ ಹೇಳ್ತೀರಾ?
ಎಸ್.
ಈಗ ಸುನಾಮಿ ಬಂದ್ರೆ ಏನ್ ಮಾಡ್ತೀಯಾ? ಇವಳು ಯಾವ ಗುರು, ನನ್ನನ್ನು ಬದುಕೋಕೆ ಬಿಡ್ತಿಲ್ಲ.
ಅಯ್ಯೋ ಜನರೇ,
ಇವಾಗೆಲ್ಲ ಸುನಾಮಿ ಬರುತ್ತೆ.
ಯಾಕೆ ಜನರೇ?
ಯಾಕೆ ಜನರಿ, ನಾನ್ ಬದುಕಿರೋದು ನಿಂಗೆ ಇಷ್ಟ ಇಲ್ವೋ? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಊಟ ಆಯ್ತಾ ಮಕ್ಕಳೇ? ಓಯ್, ಮಕ್ಕಳೆಲ್ಲ ಬಚ್ಚಿಡ್ಕೊಂಡ್ರಪ್ಪ ಲೆಕ್ಕ.
ಹಳೆ ಪಾತ್ರೆ, ಹಳೆ ಪೇಪರ್, ಕಬಡ.
ನಾವು ದನ ಕಾಯೋರು.
ಸ್ಮಾರ್ಟ್ ಪಾಯಿಂಟ್ ಅಪ್ಪನರ್ಥ. ರೆಡಿ, Side ಆಗು.
Kalpana.
Ready, one two three start.
Biggest award goes to Divya Jayanand.
ಅಯ್ಯ, ನಾನು ಒಬ್ಳೆ ಹೋಗ್ತೀನಿ, ಯಾರು ಕರ್ಕೊಂಡು ಹೋಗಲ್ಲ.
ತಿಗೆಲೆ
ಕಾಳಗಾಲಪ್ಪ.
ದಿವ್ಯ ಕಾಯಿಪುರ ಸಂಗ್ಲ ತಿಶಿ ಸೌಂಡ್ ಉಣಿತಾಯ್.
ಅದೇ ಕೈ ಅದೇ ಕಾಲು, ಅದೇ ಕೈ ಅದೇ ಕಾಲು. Ready.
Left, right, left, left, right, left.
Video ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಸ್ನ ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಂಗಾರೆ ಹೋಪಾಲ.